Hello, welcome back to another vlog. ಇದು continued part of the last vlog. ಹೌದು, ಟ್ರಿಪ್ ವ್ಲಾಗ್ ಸ್ವಲ್ಪ ಜಾಸ್ತಿ ಆಯಿತು, ಬೋರ್ ಆಗ್ತಿದ್ಯಾ? ಇದು ಒಂದು, ಇದಾದಮೇಲೆ ಇನ್ನೊಂದೇ ಒಂದು ವ್ಲಾಗ್ ಇದೆ ಅಷ್ಟೇ, ಆಮೇಲೆ ಮುಗಿಸ್ಬಿಟ್ಟು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಡಿ ವಿ ಅವರ ಬರ್ಡೇ ಆಗಿರೋದ್ರಿಂದ, ಅಂದರೆ ವ್ಲಾಗ್ ಮಾಡೋ ದಿನ ಡಿ ವಿ ಅವ್ರ ಬರ್ಡೇ ಆಗಿತ್ತು. ಸೊ ಯಾವುದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಫಸ್ಟೇ ಅಂದ್ಕೊಂಡಿದ್ವಿ. ಉಡುಪಿ ಮಠ, ಶ್ರೀಕೃಷ್ಣ ಮಠ ಇದೆಲ್ಲ, ಅಲ್ಲಿ ಹೋಗಿದ್ದೀವಿ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಬಂದಿರೋದು. ಲಾಸ್ಟ್ ಟೈಮ್ ಉಡುಪಿಗೆ ಬಂದಾಗ ನೈಟ್ ಟೈಮ್ ಆಗೋಗಿತ್ತು. ಆವಾಗ ಕನಕನ ಕಿಂಡಿನಲ್ಲಿ ದೇವ್ರದ್ದು ಸ್ವಲ್ಪ ದರ್ಶನ ಮಾಡಿಕೊಂಡು ಹಾಗೆ ಹೊರಟ್ಬಿಟ್ರಿ. ಒಂದು ಎಂಟು ಒಂಬತ್ತು ಗಂಟೆ ಆಗಿತ್ತು ಅವತ್ತು, ಅದಕ್ಕೆ ದರ್ಶನ ಇರಲಿಲ್ಲ. ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಯಾವ ಸ್ಟೇನಲ್ಲಿ ಇರೋದು ನೀವು ಅಂತ ಹೇಳಿದ್ರಿ. ನಾನು ಆಲ್ರೆಡಿ ಅದಕ್ಕೆ ರಿಪ್ಲೈ ಮಾಡಿದ್ದೀನಿ, ಸಾಯಿ ರಾಧಾ ಹೆರಿಟೇಜ್ ಬೀಚ್ ಅಂತ. ಈ ಸತಿ ಮೋಸ್ಟ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಪಿನ್ಡ್ ಕಮೆಂಟಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ನಾನು ದೇವಸ್ಥಾನದ ಒಳಗಡೆ ಏನೂ ವ್ಲಾಗ್ ಮಾಡಿಲ್ಲ, ಸುಮ್ಮನೆ ಆಚೆ ಇಲ್ಲಿ ಲೈನಲ್ಲಿ ನಿಂತಿದ್ದಾಗ ವ್ಲಾಗ್ ಮಾಡಿದೆ. ಸ್ವಲ್ಪ ಮಟ್ಟಿಗೆ ರಶ್ ಇತ್ತು, ತುಂಬಾ ಅಲ್ಲ, ತುಂಬ ಕಮ್ಮಿನೂ ಅಲ್ಲ. ಬರ್ಡೇ ದಿವಸ ದೇವರ ದರ್ಶನ, ಶ್ರೀಕೃಷ್ಣ ಉಡುಪಿ ಮಠ. ಚೆನ್ನಾಗಾಯ್ತಲ್ಲ ದೀಪ್? ದರ್ಶನ ಎಲ್ಲ ಚೆನ್ನಾಗೈತಲ್ಲ?
ಚೆನ್ನಾಗಾಯ್ತು.
ಖುಷಿ ಆಯಿತು. ಒಂದು ಸ್ವಲ್ಪ ಅಲ್ಲಿ ವೇಟ್ ಮಾಡಬೇಕಾಯ್ತು. ಯಾರೋ ಬಂದಿದ್ರು ಮೇಯ್ನ್ ಮೇಯ್ನ್ ಐನೂರು ಅಂತ ಏನೋ ಹೇಳಿದ್ರಪ್ಪ, ಗೊತ್ತಿಲ್ಲ ನನಗೆ. ಸೊ ಅಲ್ಲಿ ಸ್ವಲ್ಪ ಲಾಕ್ ಮಾಡಿಬಿಟ್ಟಿದ್ರು, ಅಲ್ಲಿ ಸ್ವಲ್ಪ ಸಫೋಕೇಟ್ ಆಯಿತು, ಬಿಟ್ಟರೆ ಆಮೇಲೆ ಖುಷಿ.
ಸರಿ ಬಾ, ಇನ್ನು ಮುಂದೆ ನೋಡೋಣ ಬಾ.
ಮುಗಿಯಲ್ವಾ ನಿಮ್ಮದು ಟಾಯ್ಸ್ ಕತೆ?
ಏ ಇಲ್ಲ, ನಿಂಗೇನಾದ್ರು ಬೇಕಾ?
ಸರಿ ಆಯ್ತು, ಮುಂದೆ ನೋಡ್ಕೊಂಬರೋಣ.
ಇಲ್ಲಿಂದ.
ನನ್ನ ಆಟ ಸಾಮಾನು ಕೂಡ ನಿನ್ನೆ ಮೇಲೆ.
Luggage room. So ನಿನ್ನೆ ಆ್ಯಕ್ಚುಲಿ ರಂಜನ್ ಅವ್ರು ಪ್ರಾಮಿಸ್ ಮಾಡಿದರು, ಡ್ರಾಯಿಂಗ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಮಕ್ಕಳಿಗೆ ಗಿಫ್ಟ್ ಕೊಡ್ತೀನಿ ಅಂತ.
ಇಲ್ಲ, ನಿನ್ನೆದೇ ಇದೆ, ಯಾರು ಖಾಲಿ ಮಾಡೋದು?
ಅದೇ ನೆನ್ಪು ಮಾಡಿಕೊಂಡು ಕೇಳ್ತಾ ಇದ್ದಾನೆ ಗಿಫ್ಟು ಗಿಫ್ಟು ಅಂತ. ಸೊ ಹುಡುಕ್ತಾ ಇದ್ದಾರೆ.
ಇನ್ನೊಂದು ಜೆ ಸಿ ಬಿ ಎಲ್ಲ ಇದೆ. ನಿಧಾನ ನಿಧಾನಕ್ಕೆ ನಿಧಾನಕ್ಕೆ.
ಏನು ಅದು?
Thanks, ಸಾಕು.
ಇದು ಮಿಲಿಟ್ಲಿ.
ಮಿಲಿಟ್ಲಿ
ನಮ್ಕೋಸು ಅದು ಬೇಡ, ಅದು ನಿನ್ನ ಹತ್ರ ಆಲ್ರೆಡಿ ಇದೆ.
ಮತ್ತೆ
ಯಾಕೆ ಬೇಕ್ರಿಯ ನಿಂಗೆ?
ಡ್ಯಾಡಿ, ನಾನು ಯಾವ ಟ್ರಕ್ ಅಂತ
ಡ್ಯಾಡಿ ಬಂದಿಲ್ಲ ಕಣೋ, ಕೊಡೋ ಇಲ್ಲಿ, ಕೊಡಿರಿ. ಅದೇನು ನೋಡೋಣ. ಎಷ್ಟಿದು?
ಮಿಲಿಟ್ಲಿ ಟ್ರಕ್.
ಹಿಂಗೆ ಹೋಗುತ್ತೆ ಸಾಕು.
ಇದು ಹೆಂಗೋ ಹೋಗೋದು?
ಬೇಡವಾ? ಶೋರಾ?
ವಾವ್.
ಹೆಂಗೆ?
ರಿಯಾ ಪುಟಿ, ನಿನ್ಗೇನು ಬೇಕು? ಏನದು
ಟೆಲಿಫೋನ್.
ಮಾತಾಡೋದ್ರಲ್ಲಿ?
ಸರಿ, ಅದೇ
ಅದು ಹಿಂಗ್ ಹೋಗೋದು.
ಅಷ್ಟೇನಾ?
ಏ ನಂಗೆ,
ನಮಗೆಲ್ಲ ಏನು ಕೊಡ್ಸಲ್ವಾ ರಂಜನ್ ಅವರೇ?
ತಗೊಳ್ಳಿ, ಏನ್ ಬೇಕೋ ತಗೊಳ್ಳಿ.
ಓ ನಂಗಿದ್ ಬೇಕು ಇದು.
ಎಲ್ಲ ಮಕ್ಕಳಿಗೆ ಕಾಂಪಿಟೇಷನ್ ಕೊಟ್ಬಿಟ್ಟು.
ಇಲ್ಲೋಡು.
ಏ ಯಾವ್ದನ ಒಂದು ತಗೋ. ಇದೇನು ಇದು ಮನೇಲಿ ಈ ಥರದ್ದು ಎಷ್ಟೊಂದು ಏನಿದು?
ಏ ಫಾಸ್ಟ್ ಕಾರ್ ಅಂತ ಆಫ್ ಮಾಡು.
ಇದೇ ಹೋಗ್ತಾನೆ ಇಲ್ಲ.
ಅದು ಆಫ್ ಬಿಟ್ಬಿಡು ನೀನು.
ಹ್ಮ್
ಅದು ಹೋಗ್ತಲ್ಲ, ಚೆನ್ನಾಗಿಲ್ಲ ಅದು.
ಮತ್ತೆ ಬೇಡ.
ಯಾವ್ದು ಬೇಕು ನಿಮಗೆ?
ಇದೊಂದು ಕೊಡಿ.
ಯಾವುದು?
ಅದು ತೋರ್ಸೋರ್ಗೆ ಫಸ್ಟು.
ತೋರಿಸ್ತೆ ನಾನು.
ಎಲ್ಲೇ ಹತ್ತಿದ್ರೆ ಅವರು ಬೈತಾರೆ.
ಅದೇ.
ಅದಾ? ಹಾಂ, ಕೊಡು.
ಅದು ಫೋನ್ ಬೇಕಾ ಅದು?
ಹಾಂ, ಫೋನು.
ನಂಗಿದೇ ಬೇಕು.
ಫೋ ಎಷ್ಟು ಇದು?
ಇದು ಟು ಒನ್ ಫಿಫ್ಟಿ, ಅದು ತ್ರೀ ಹಂಡ್ರೆಡ್.
ಓ ರಿಯಾದೇ ಕಾಸ್ಟ್ಲಿ. ವೆರಿ ಗುಡ್ ರಿಯಾ.
ಕಮ್ಮಿ ಇಲ್ವಾ? ಫಿಕ್ಸ್ ರೇಟ್ ಅದು.
ಏ ಕಮ್ಮಿ ಮಾಡಿಕೊಡಿ, ಎರಡೆರಡು ತಗೊತಾ ಇದ್ದೀವಲ್ಲ ನಾವು.
ಎರಡಲ್ಲ, ಹತ್ತು ತಗೊಳ್ಳಿ.
ಊಟ ಮಾಡಿದ್ವಿ, ಊಟ ಮಾಡಿದ್ನ ನಾನು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಬಟ್ ಲಂಚ್ ಮಾತ್ರ
ನನ್ನ ಕಾಲ್ ನೋಡಿ ಗೈಸ್.
ನೋಡ್ಸ್ದೆ. ಕಾರ್ ನೋಡಿ ಗೈಸ್ ಅಂತೆ ಏನೋ.
ಮೋಸ ಮತ್ತೆ ಹೇಳ್ಬೇಕಾಗಿತ್ತಾನೆ.
ಸೊ ಊಟ ಮಾತ್ರ ಲಂಚ್ is ultimate actually. ಆ ಗ್ರೇವಿ ಎಲ್ಲ ಮಾಡ್ತಾರಲ್ವಾ, ವೆಜ್ಜು ನಾನ್ ವೆಜ್ ಗ್ರೇವಿ ಒಂದೊಂದು ದಿವ್ಸಕ್ಕೆ ಒಂದೊಂದು ಇರುತ್ತೆ. ನೆನ್ನೆ ಇವತ್ತು ಬೇರೆ ಬೇರೆದಿತ್ತು, ರಿಪೀಟ್ ಇರಲ್ಲ. ರಸಮ್ ಮಾತ್ರ ಮಲ್ಸ್ ಮಸ್ತಾಗಿರುತ್ತಿಲ್ಲ actually. Deep, where are we going ನಾವು?
ಕಾಂತಾರ ಮನೆ.
ಕಾಂತಾರ, ಇದು ಕಾಂತಾರ ಮನೆ ತಾನೆ?
ಇಲ್ಲ, ಇದು ಆಕ್ಚುಲಿ ಎರಡು ಪ್ರಾಪರ್ಟಿ ಇದೆ ಇಲ್ಲಿ. ಇದು beach property, heritage property ಬಂದು ಆಕ್ಚುಲಿ ಕಾಂತಾರ ಮನೆ ಶೂಟ್ ಮಾಡಿರೋದು ಜಾಗ.
ಹ್ಞೂ okay,
ಸೊ ಅಲ್ಲಿಗೆ ಹೋಗ್ತಾ ಇದೀವಿ ಈಗ.
ಎಸ್, ಹೋಗೋಣ ಬನ್ನಿ.
ಅವ್ರು ನಮ್ಮ ಮ್ಯಾನೇಜರ್ ಕರ್ಕೊಂಡು ಹೋಗ್ತಾರೆ.
ಎಲ್ಲ ಒಂದೇ. ನಾ ಹಿಂದೆ ಹೋಗ್ಬಿಡ್ಲಾ? ಅವ್ರು ಬಂದಾಗ ಮುಂದೆ ಬರ್ತಾರೆ.
ಇಲ್ಲ ಇಲ್ಲ, ಎರಡು ಗಾಡಿ ಎತ್ತಣ ಅಂತೀರ ಸೂರಜ್ ಬ್ರೋ.
ಹೌದಾ?
ಹಾಂ, ಅವ್ರದ್ದು ಹೈಬ್ರಿಡ್ ಅಲ್ವಾ, ಒಳ್ಳೆ ಮೈಲೇಜ್ ಅಂದ್ಬಿಟ್ಟು ಅದರಲ್ಲೇ.
ಯಾರನ್ನ ಶೂಟ್ ಮಾಡ್ತಾನೆ?
ಶೂಟ್.
ನೀವೇನು ಇದೇ ಮಾಡೋದ್ ಬೇಡ,
ಹಿಂದ್ಗಡೆ ಲಾನ್ ಇದೆ,
ಆ್ಯಕ್ಚುಲಿ ವೇಸ್ಟ್ ಅಷ್ಟೊಂದು
ಮಸ್ಕ ಹೊಡಿಯೋದೇ ಬೇಡ.
ಮೇಲೆ ಎತ್ಕೊ.
ಅಷ್ಟೊಂದೇನಿಲ್ಲ ಮಳೆ ಬಟ್ ಏನೋ ಬೇಕಾದ್ರೆ ಉಪಯೋಗಿಸ್ಕೊಂಡು.
ವಾವ್,
ಲಾನ್ ಇದೆ, ಹಂದಿಗಳು ಕಾಣಲ್ಲ. ಹಂದಿ ಕರಡಿ ಆ್ಯಕ್ಚುಲಿ ನಿನ್ನಷ್ಟೇ ಇಟ್ಟಿದೆ. ಹೌದು, ಹಾಂ,
ಅಷ್ಟೇನಾ?
ಇದೇನಾ ಇದಾಕಂತಾರ ಹ್ಮ್
ಓಕೆ. ಹ್ಞೂ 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 ಹಿಂದೆ ಇದೆ ಆ್ಯಕ್ಚುಲಿ ಅದರದ್ದು ವ್ಯೂ.
ಏ ಅದ್ದಿ, ಬಾವಿ ಹತ್ರ ಹೋಗ್ಬಾರ್ದು, ಬಾಯಿ ಕಡೆ ಬಿದ್ದೋಗ್ತೀಯಾ ಅದ್ದಿ. Twenty five year old fish,
ಹಾ, ಒಳಗಡೆ ಇದೆ, ಟೂ ಫೀಟ್ ಇದೆ.
my god.
Daddy, ಇಲ್ಲಿ ನಾನು ಜಂಪ್ ಮಾಡ್ಬಿಟ್ಟು
ಇದು ಆ್ಯಕ್ಚುಲಿ ಸ್ಪಾಟ್ ಮದುವೆಗಳಿಗೂ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಇದೆ. ಚಪ್ಪಲಿ ಬಿಚ್ಚಿ ಹೋಗ್ಬೇಕಾ?
ಇದು
ಹ್ಞೂ,
ಕಾಂಬಿನೇಷನ್ ಅಂತ ಇದು.
ಹೌದಾ?
ಹ್ಮ್, ಬೇರೆ ಬೇರೆ ಇಲ್ಲಿಂದ ತಗೊಂಬಂದು ಡೋರ್ಸು, ವಿಂಡೋಸು, ಇದು ಪಿಲ್ಲರ್ಸ್ ಎಲ್ಲ ಇಲ್ಲಿ ಇಲ್ಲಿ ಅಸೆಂಬಲ್ ಮಾಡಿರೋ ತಿರ್ಗಾ.
ಓ ನೈಸ್. ಇದು ಎಷ್ಟು ಇಯರ್ಸ್ ಓಲ್ಡ್?
ಆಲ್ಮೋಸ್ಟ್ ಫ್ರಂಟ್ ಅಲ್ಲಿ ಈಗ ಫ್ರಂಟ್ ಫೇಸಿಂಗ್ ನೋಡ್ತಾ ಇದ್ದೀರಲ್ಲ, ಇದು two hundred year old house.
ಹೌದು, ಹಾಂ.
ಬ್ಯಾಕ್ ಸೈಡ್ ಅದು ನೈನ್ಟೀನ್ ಟ್ವೆಂಟಿ ಸಿಕ್ಸ್ ಅದು ಹೌಸ್.
ಓ ಅದೇ ನಾನು ಟೂ ಹಂಡ್ರೆಡ್ ಇಯರ್ಸ್ ಓಲ್ಡ್ ಅಂತ ಕೇಳಿದ್ದೆ.
Two hundred
ನೆಕ್ಸ್ಟ್ ಲೆವೆಲ್ ಇದೆ ಗುರು ಮನೆ ಇದು. ಸಖತ್ತಾಗಿದಲ್ಲ ದೀಪು. ಇಲ್ಲಿ ಶೂಟ್ ಏನಣ್ಣ ನಡೀತಾ ಇದೆಯಾ?
ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿ.
ವೆಡ್ಡಿಂಗ್ ಶೂಟಿಂಗ್
ಪ್ರೀ ವೆಡ್ಡಿಂಗ್ ಶೂಟಾ?
ಹೆಂಗ್ ಮಾಡಿದ ನೋಡಿ ಎಲಿಫೆಂಟ್.
ಎಲಿಫೆಂಟೇ ಥರನೇ ಇದೆ ಇದು. ಅದ್ದಿ ಅಲ್ವದಾ? ಜೊತೆ ಹೋಗ್ತಾ. Look at this. Utensils ನೋಡು, ಅಲ್ಲಿ ಕಿಚನ್ ಅನ್ಸುತ್ತೆ ಇದು. ಕಿಚನೇ ಇದು.
ಸ್ವಲ್ಪ ಮಾಡರ್ನ್ ಥರ ಇದೆ.
ಹ್ಞೂ
ಓ, ಯಾರೋ ಇದ್ದಾರೆ ಆಲ್ರೆಡಿ ಒಳಗಡೆ. ಇಲ್ಲಿಂದನೂ ಔಟ್ಲೆಟ್ ಇದೆ.
ನೆಕ್ಸ್ಟ್ ಇದೆ ಈ ರೂಮ್.
ಎಷ್ಟು ದಿವಸ ಇದು ಶೂಟಿಂಗ್ ಮಾಡಿದ್ರು ಬ್ರೋ ಇಲ್ಲಿ ಕಾಂತಾರದ?
ಇಲ್ಲಿ ಒನ್ ವೀಕ್ ಶೂಟ್ ಮಾಡಿದ್ದಾರೆ.
ಒನ್ ವೀಕಲ್ಲಿ ಮುಗಿಸ್ಬಿಟ್ರಾ ಇಲ್ಲಿ ಇದೆಲ್ಲ ಕಾಂತಾರ?
ಇಲ್ಲಿ ಬರೀ ಅವರು ದನಿ ಮನೆ ಮಾತ್ರ, ಮಿಕ್ಕಿದೆಲ್ಲ ಆ ಕಡೆ ಕುಂದಾಪುರ ಕಡೆ ಎಲ್ಲ
ಹೌದು ಹೌದು. ಹಾಂ ಹಾಂ ಹಾಂ.
ಟ್ರೆಡಿಷನಲ್ ಹೌಸ್ ಎಲ್ಲ ಅದೆಲ್ಲ ತುಂಬ.
ಅವರೆಲ್ಲ ಬೀಚ್ ಸೈಡ್ ಅಲ್ಲೇ ಬಿಲ್ಡ್ ಮಾಡ್ಕೊಂಡಿದ್ರೆ ಅನ್ಸುತ್ತೆ, ಒಂದು ಚಿಕ್ಕ ವಿಲೇಜ್ ಥರ.
ಹೌದು ಹೌದು.
ಓಕೆ, ಒನ್ ವೀಕಲ್ಲಿ ಇಲ್ಲಿ ಶೂಟಿಂಗ್ ಪಾರ್ಟ್ ಎಲ್ಲ ಮುಗಿಸ್ಬಿಟ್ಟಿದ್ರಂತ.
ಹ್ಞೂ ಮನೆ ಅದೇ ಕೇಳಿಸ್ಕೊಂಡೆ ಒನ್ ವೀಕಲ್ಲಿ. ಇಲ್ಲಿ ಇವಾಗ ಸ್ಟೇ ಕೊಡಲ್ವಾ?
ಇಲ್ಲಿ ಈಗ ಸ್ಟೇ ಕೊಡೋದಿಲ್ಲ, ಮುಂಚೆ ಕೊಡ್ತಾ ಇದ್ದಾರೆ.
ಆ್ಯಕ್ಚುಲಿ ನಾನು ಮುಂಚೆ
ಬರೀ ಒನ್ ಡೇ ಇವೆಂಟ್ಸ್ ಆ ಥರ.
ಹೌದು, ಔಟ್ಡೋರ್ ಇವೆಂಟ್ಸ್ ಹಿಂದೆ ಲಾನ್ ಇದೆ.
ಇದ್ರಲ್ಲಿ ನೆಟ್ ಹಾಕಕ್ಕೆ ಎಷ್ಟು ಈಸಿ, ಸುಮ್ಮನೆ ಮೇಲೆ ನೆಟ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ.
ಅಲ್ಲ, ಈಸಿ.
ಮತ್ತು ಜೋಕಾಲಿ, ತೊಟ್ಟಿಲ್ ಅಂತ ಹೇಳ್ತಾರೆ.
ಸ್ವಿಚಸ್ ಎಲ್ಲ
ಏನಮ್ಮ
ಮೇಲೆ ಹೋಗೋಣ
ಓಲ್ಡ್ ಮುಂಚೆ.
ಇರು ಹೋಗೋಣ. ಅವ್ರು ಹೋಗ್ ಬಿಟ್ಟರೆ ಹೋಗ್ಬೋದಿಲ್ಲ, ಹೋಗಬಾರ್ದು.
ಬಾ.
ಇರು ಅವ್ರು ಬರಲಿ ಅಲ್ಲ.
ಎ ಸಿಗೂ ಉದ್ದಾಡಕ್ಕೆ ಅವಾಗೇನು.
ಒಂಥರ ಶೂಟಿಂಗ್
ಹಾಂ, ಅಲ್ಲೇ ಇದೆಯಲ್ಲ,
ನಮ್ದ್ರ
ಮಾಡ್ಕೊಂಡು ಹೋಗ್ಬಿಟ್ಟಣ.
ರೂಮಲ್ಲೇ ಇದೆಯಲ್ಲ.
ಹಾಂ
ಏನು ನೀ ಇಲ್ಲೇ ಇರ್ತೀಯ ಇನ್ಮೇಲೆ ಇದೇ ಮನೇಲಿ?
ಕಾಂತಾರ ಏನು ಶೂಟಿಂಗ್ ಮಾಡ್ಕೊಂಡು ಹೋಗ್ಬಿಟ್ರ ಅಂತಾರೆ ನಮ್ಮನ್ನ ಕೇಳ್ತವ್ರೆ.
ಮೇಲೆ ಹೋಗೋಣ ಮಮ್ಮಿ.
ಮೇಲೆ ಮೇಲೆ ಏನಿದೆ? ಮೇಲಿದೆ ಮೇಲಿದೆ.
ಹೌದಾ?
ಮೈನ್ ಪಾರ್ಟ್ ಏನಾಗಿದೆ?
ನಡಿ,
ಹೌದಾ?
ನಿಮ್ಮ ಮೇಲೆ ಹೋಗೋ ಕಾಸಿನಾ? ಈ ಮನೆ ನೋಡು ಅಷ್ಟಲ್ಲಿ ಟಯರ್ಡ್ ಆಗ್ಬಿಟ್ಟು.
ಹಂಗೆ ಹೋಯ್ತ ಅವನು.
ಇದು ನೋಡಿ ದೀಪು, ಕಲರ್ ಕಲರ್ ವಿಂಡೋಸ್ ಇರೋದಕ್ಕೆ ರಿಫ್ಲೆಕ್ಷನ್ ನೋಡು.
ಅದೇ ಅದೇ ರಿಫ್ಲೆಕ್ಷನ್ ಒಂಥರ.
ಒಂಚೂರು ಸೆಕೆಯಲ್ಲಿ ತೆಗಿಬೇಕೆಲ್ಲ ವಿಂಡೋಸ್.
ಇದೆಲ್ಲ ಕ್ಲೋಸ್ ಆಗಿದೆಯಲ್ಲ.
ಚೆನ್ನಾಗಿದೆ ಒಂಥರ.
ಮೇಲ್ಗಡೆ ಟೈಗರು ಅಲ್ಲಿ
ಎಲ್ಲಿ? ಓ, ನಾನೆಲ್ಲೋ ಇಲ್ಲಿ ಮಾಡಿದ್ದಾರೆ ಅಂದ್ಕೊಂಡೆ.
ನಾನು ಅನ್ಕೊಂಡೆ.
ಏನಿಲ್ಲ ಟೈಗರ್.
ಕಾಣಲ್ಲ ನಿನಗೆ, ಡ್ಯಾಡಿ ಎತ್ಕೊಂತ ಇರ್ತಾರೆ. ಬೇಡ, ಜಾರ್ ಬಿದ್ದುಬಿಡ್ತೀಯ ನೀನು.
ಇದು ನಾವು ರೀಸ್ಟೋರ್ ಮಾಡಿದ್ದು, ಮನೆ ಜೊತೆಗೆ ಸಿಕ್ಕಿದ್ದು.
ಡ್ಯಾಡಿ, ನಾನು ಸುಸ್ತಾಗ್ಬಿಡ್ತೀನಿ.
ನೈನ್ಟೀನ್ ಟ್ವೆಂಟಿ ಸಿಕ್ಸ್ ಒಳಗೆ ಇದು.
ಈ ಥರ ಇತ್ತು, ಅಲ್ಲಿ ತಗೊಂಬಂದು ಈ ಥರ ಡಿಸೈನ್ ಮಾಡಿದ್ರು.
Okay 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 okay.
So ಆ ಮೂವಿಯಲ್ಲಿ ನೀವು ನೋಡಿರ್ಬೋದು, ಅದೊಂದು ರಾತ್ರಿ ಹೊತ್ತಿಗೆ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಾರೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಓ, ಅದೇ ಹಟ್ಟು ಒಳಗೆ.
ಹ್ಞೂ ಹ್ಞೂ
ಓ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮತ್ತೆ ಅದು ಕಂಬಳ ಆದ್ಮೇಲೆ ಇಲ್ಲಿ ನೆಲದಲ್ಲಿ ಕೂತ್ಕೊಳ್ತಾರೆ.
ಹಾಂ, ರೈಟ್ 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 ರೈಟ್.
ಹೌದು, ಇಲ್ಲೇ ಅದು.
ಓಕೆ, ಸಕ್ಕತ್ತಾಗದಲ್ಲ?
ಹಾಂ, ಇಲ್ಲ ಅದೇ ಬ್ಯಾಕ್ ಡ್ರಾಪ್ ಜಾಸ್ತಿ ಡೆಪ್ತ್ ಇದೆ ಅವ್ರಿಗೆ. ಅದೇ ಅಂದ್ಕೊಂಡೆ ಇಷ್ಟು ದೊಡ್ಡದು ಹೆಂಗೆ ಆ್ಯಂಗಲ್ ತೆಗೆದ್ರು ಅಂತ.
ಹೌದು. ಬಾದಿ ಹುಷಾರು, ನೀರಾಗಿದೆ.
ಕಾಲು ಜಾರುತ್ತೆ.
ಇದನ್ನೇ ಅವ್ರು ಅಲಂಕಾರ ಮಾಡಿಬಿಟ್ಟು ಇದು ಮಾಡಿದ್ರು.
ಹೌದು, ಸಕ್ಕತ್ತಾಗಿದೆ.
ಸದ್ ನೀರು
ನನಗೆ ಆ್ಯಕ್ಚುಲಿ ಬಾವಿ ಮನೆ ಅಂದರೆ ತುಂಬ ಇಷ್ಟ. ಸೊ ಬಾವಿ ಎಲ್ಲ ಇರಬೇಕು
ಬಾವಿ ಮನೆ
ನನಗೂ ಇಷ್ಟ.
ನಮ್ಮ ಮನೆಯಲ್ಲಿ. ಆಮೇಲೆ ಅಲ್ಲಿ ಅಲ್ಲಿ ತೊಟ್ಟಿ ಮನೆ ಅಂತಾರಲ್ಲ, ಅದು ಇನ್ನೂ ಇಷ್ಟ ನನಗೆ.
ಇವರಿಬ್ಬರಿಗೂ ಇಷ್ಟ.
ನಾವು ನೆಕ್ಸ್ಟು ತುಂಬ ಏಜ್ ಆದಮೇಲೆ ನಾನು ಡಿ ಜೆ ಅಂಥ ಮನೆಗೆ ಶಿಫ್ಟ್ ಆಗ್ಬಿಡ್ತೀವಿ.
ಹ್ಞೂ ಹ್ಞೂ ಆಗ್ತೀವಿ ಆಗ್ತೀವಿ.
<laughs> ಅಲ್ಲಿ ಇವ್ರು ಹಳ್ಳಿನಲ್ಲಿ ಹೆಂಗಿದ್ರೆ ಎಷ್ಟೊಂದು ಜಮೀನಿದೆಲ್ಲ, ಶಿಫ್ಟ್ ಆಗ್ಬಿಡೋದು.
ಹ್ಞೂ ಐತೆ ಐತೆ.
ಇದ್ರಲ್ಲಿ ಹಾಕ್ಬಿಟ್ಟು ಸೇದನಾ?
ಹ್ಞೂ ಏನು ಮಾಡಲ್ಲ ಬೈ
ಅವ್ರು ಬೈದ್ರೆ ನನಗೆ ತೆಗಿಯಕ್ಕೆ ಬರಲ್ಲ. ಇದನ್ನು ಉಲ್ಟಾ ಮಾಡ್ಬೇಕು ತಾನೆ ಹಿಂಗೆ.
ಬಿಡ ಅಷ್ಟೇ. ಅದು ಹಂಗಲ್ಲ, ತಿರ್ಗಾ ಇದನ್ನೇ ಎಳಿಬೇಕು ನೀನು ಅಷ್ಟೇ.
ಓ, ತಲೆ ಹೊಡ್ಕೊಂತ ಈ ಕಡೆ ಬಾ, ಇದನ್ನ ಎಳಿಬೇಕು
ಹಾಂ ಹೇಳಿ. ಹಾಂ ಅಷ್ಟೇ
ಜೋರಾಗಿ.
ಹೇಳಿ. ನೀರು ಬಂತಾ?
ಬಂತು, ಸ್ವಲ್ಪ ಇದೆ ಬಿಡು ನೀನು.
ನೀರೇ ಇಲ್ಲ ಅದರಲ್ಲಿ.
ಎಳಿ.
ನೀರಲ್ಲ, ಬಾವಿಲ್ಲ ಇದೇನು
ಹಾಂ ಅಷ್ಟೇ.
ಬಂತ ನೀರು?
ಹ್ಞೂ ಹಾಕೊಳ್ಳೋ ತಲೆ ಮೇಲೆ.
ಹಾ,
ಚಂಬು ಇದು ಹೊಡೆದೋಗಿದೆ ಅಷ್ಟೇ ಬಿಂದಿಗೆ. ಹಂಗೆ ಹಾಕ್ಬಿಟ್ಟವ್ರೆ ಫೋರ್ಸ್ಫುಲ್ ಆಗಿ.
ಮಾಡ್ತೇನೆ.
ಫಿಶ್ ಸಿಕ್ಕಿದ್ಯಾ ಅಂತ ನೋಡ್ತಾವನು ಇವನು.
ಹಾಂ
ಫಿಶ್ ಸಿಕ್ಕಿದ್ಯಾ ಅಂತ ನೋಡ್ತಾವನು ಇವನು.
ಅಮ್ಮ, ಎಷ್ಟು ದಪ್ಪ ಇದೆ ನೋಡಿ.
ಫಿಶ್ ಅದರಲ್ಲಿ ಇರಲ್ಲ ಕಣೋ. ಓ ಅಲ್ಲಿ ನೋಡು, ಅದೇ ಅದೇ ಇರ್ಬೇಕು. ಟ್ವೆಂಟಿ ಅದು twenty five years old fish.
ಅದೇ fish twenty five years old ಅದು.
ಏನಾಗಿದೆ?
ಯಾಕೆ
ಏ ಇದೇನು ಇದು
ಅದು?
ಎಷ್ಟು ನೀರಿದೆ ಅಲ್ಲ.
ಮುಳ್ಳೊಂದು ಇದೆಯಾ ನನಗೆ?
ಯಾಕೆ fish twenty five years old?
ಸಾಕು ಬಿಡು, ಅದ್ರಲ್ಲಿ ಏನು ಇರಲ್ಲ.
ಇವಾಗ ನೀನು ಹೆಂಗೆ ಫೈವ್ ಇಯರ್ಸ್ ಓಲ್ಡು ಹಂಗೆ ಟ್ವೆಂಟಿ ಫೈವ್ ಇಯರ್ಸ್ ಓಲ್ಡು.
ನಾನೀಗ ಅದನ್ನೇ ಹೇಳಕ್ ಬಂದೆ, ನೀವು ಹೇಳಿದ್ರಿ.
Oh, the black fish ನೋಡು.
ಹಾಂ ನೋಡು ಅಲ್ಲೇ ಇದೆ ಕೆಳಗಡೆ.
ಬಂದ್ಕೊಳ್ಳಿ ಹೋಗ್ಕೊಳ್ಳಿ.
ಆ ಬ್ಲ್ಯಾಕ್ ಅಲ್ಲ ಬ್ರೋ ಅದು ಬ್ಲ್ಯಾಕ್.
ಹೌದು, ಬ್ಲ್ಯಾಕ್ ಬಂತಾ?
ಹಾಂ ಬಂದಿದ್ದು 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 ಮೇಲೆ ಮೇಲೆ ಬಂದ್ಬಿಟ್ಟು ಹೋಯ್ತು ತಿರ್ಗಾ.
ಒಂದು ನಿಮಿಷ, ಅವ್ರು ಇತ್ತಂದ್ರೆ ಫುಡ್ ತಂದ್ರೆ ಬರ್ತದ
ಏ, ನಂದು ಫುಲ್ ನೋಡಿ ಡ್ರೆಸ್ ಎಲ್ಲ.
ಹೌದಾ? ಓ ಇರೋ ಫುಡ್ ಹಾಕ್ತಾರಂತೆ ನೋಡ್ತೀನಿ ಇವಾಗ ಎಲ್ಲ ಬರುತ್ತಂತೆ ನೋಡಿ ಈಗ.
ಅಲ್ಲಿ ಬಂತ ಅಲ್ಲಿ ಅಲ್ಲಿ ಬಂತು ಅಲ್ಲಿ ಬಂತು ನೋಡಿ ಬಂದು.
ಅದೇ ಫುಡ್ ಹಾಕ್ತಾರೆ ಇವಾಗೆಲ್ಲ ಬರುತ್ತೆ ನೋಡು.
ಇದೆ ಅಲ್ಲ
ಗುಡ್ಡ.
ಹ್ಮ್
ನೋಡಿ darlings, twenty five years old ಅಂತೆ ಇದು ಫಿಶ್.
ಚಾಟ್
ಹಾಂ ನೋಡಿ ಬಂತು ಮೇಲೆ ಮೇಲೆ ಬಂತು,
ಇದು ಶಾರ್ಪ್, ಮೀಸೆ ಶಾರ್ಪ್ ಅಂತ
ಓ,
ಅದು ನೋಡಿ ಹೆಂಗ್ ತಿಂತಿದೆ.
ಥರ ಬಂತು.
ಸೊ ಕೂಲ್ ಅಲ್ಲ?
ಎಲ್ಲ ತಿಂತಾ ಇದೆ.
ಬಿಡು.
ಬ್ರೋ, ಏನೋ ಟ್ವೆಂಟಿ ಫೈವ್ ಇಯರ್ಸ್ ಇದೆ ಅಂತ.
ಹ್ಞೂ, ಟ್ವೆಂಟಿ ಫೈವ್ ಇಯರ್ಸ್ ಓಲ್ಡ್ ಅಂತೆ ಬ್ರೋ ಅದು.
ಬಾಯ್ ಮಾತ್ರನಾ? ಗರ್ಲ್ ಇಲ್ವಾ?
ಯಾಕಂದರೆ ಬಾಯ್ಸ್ ಅಷ್ಟೇ KAYAKING ಮಾಡೋದು, ನಾವು ಕೂತ್ಕೊಂಡು ವೀಡಿಯೋ ಮಾಡೋದು.
ನಾನು ಹಾಕೊಂಡ್ಬಿಟ್ಟೆ.
ನೀನು ಏನು ಏನು ಹೇಳು, ನೀನೇನು ಹೇಳು ನೀನು, ಯಾರೂ ಬೇಡ ನಿಂಗೆ, ನೀನೇ ಎಲ್ಲ ಹಾಕೊಂಡ್ಬಿಡ್ತೀಯ. ನಾನೇ ಫಸ್ಟ್ ರೆಡಿ, ಬಟ್ ನಾನಂತೂ ಗೋ ಮಾಡಲ್ಲ.
ನೆಕ್ಸ್ಟ್ ಯಾರಿಗೆ? ಬನ್ನಿ ಬನ್ನಿ ಬ್ರೋ, ನಾವೇ.
ಅದೇ ಅದು ಹಾಕೊಂಡೇ ಇರಬೇಕು. ಇದನ್ನ ಹಾಕೊಂಡಿದ್ದಾರೆ ರಂಜನ್ಗೆ, ನೀನು ಅಡುಗೆ ಮಾಡೋ ಥರ ಇದೆಯಾ, ಸೂಪರ್ ಮ್ಯಾನ್ ಥರ ಇಲ್ಲ ಅಂತ ಅಂದಿಪ್ಪು ಏನು.
ಅಡುಗೆ ಮಾಡೋ ಅಂತಾರ ಚೆಫ್.
ಹ್ಞೂ, ಇವ್ರಿಗೆ ಎರಡೆರಡು ಹಾಕ್ಬಿಡಿ. ಅಲ್ಲ, ನಾವು ಹೋಗೋವಾಗ ಕೊಟ್ಬಿಡಿ ನನಗೆ.
ಹಾಂ ಸರಿ ಸರಿ.
ಭಯ ಆಗ್ತಿದೆ ಬೇಬಿ ನಂಗೆ, ಯಾಕೋ ಇವತ್ತು
ಬರೋ.
ಅಯ್ಯೋ
Buddhist
ಕಷ್ಟ ಆಗುತ್ತೆ ಕಣೋ ನಿಂಗೆ ಎರಡೂ ಮಾಡೋಕ್ಕೆ. ಮೊನ್ನೆ ನನ್ನ ಜೊತೆ ನೀವು ಕಳ್ಸ್ಬಿಡ್ಬೇಕಿತ್ತು ಬೇಬಿ, ಆಗುತ್ತಾ?
ಬೇಡ ಬೇಡ, ಆಗುತ್ತೆ ಆಗುತ್ತೆ.
ಹೋಗು, ಇದೆ ಮಗುವನು.
ತೇಜ ತಗೊಳ್ಳಿ.
ಸುಮ್ಮನೆ ತೋಳಿ ಹಂಗೆ ಮಾಡಿ. ಓ, ನೀವು ವಿಡಿಯೋ ಮಾಡ್ಬೇಕಾ?
ಏ ನೀನು ಮಾಡ್ಬೇಕು, ಏನು ಕುತ್ಕೊಂಡ್ಬಿಡ್ತೀಯ ಸುಮ್ಮನೆ?
ಏಯ್ ಅಲ್ಲ ಕಣೋ, ಅವನ್ನ ನನಗೆ ಕೊಡು ಕೊಡೋ, ನಾನು ಅವ್ನ ಹಿಡ್ಕೊಂತೀನಿ.
ಆನಲ್ಲಿದೆ.
ಇವನ್ನ
ಹಾ, ನೀನು ಎರಡು ಹೆಂಗ್ ಮಾಡೋಕ್ಕಾಗುತ್ತೆ? ಇರು, ಏಕ್ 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 ಮಿನಿಟ್.
ಸ್ವಲ್ಪ ಮುಂದೆ ಹೋಗ್ಬಿಡ್ ನೀನು ಚಿನ್ನಿ, ನೀನು ಮುಂದೆ ಕೂತ್ಕೊ.
ಸ್ವಲ್ಪ ಮುಂದೆ.
ಅಲ್ಲ ಕಣೋ, ನನ್ನ ಹತ್ರ ಕೊಟ್ಟರೆ ನಾನು ನೋಡ್ಕೊತಾ ಇದ್ದೆ.
ಓ ಉದರ್ ಬೇಟೆಗಾ?
ಏಯ್ ತಿರುಗ್ಬೇಡ್ವೋ, ಯಾಕೋ ಹಂಗೆ ಹುಚ್ಚ ಥರ ಓಡ್ಸೋದು ಬೋಟ್ನ?
I am a born racer.
ಓ, ನಿಂಗೆ ನಾನು ಇಷ್ಟನೇ ಇಷ್ಟ ಅಲ್ವಾ?
ಇಷ್ಟ ಇಲ್ಲ
ತಳ್ಬಿಡ್ತೀನಿ ಇವಾಗ ಇಲ್ಲ ನೀರಲ್ಲಿ.
ತಳ್ಳು ನೋಡೋಣ ಅಂತಲ್ಲ.
ಬೇಡ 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 ಬೇಡ. ಬೇಗ ದೀಪ್, ನೆಕ್ ಟು ನೆಕ್ಕಲ್ಲಿ ಹೋಗ್ತಾ ಇದೆ. ಬೇಗ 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 ಬೇಗ. ಇನ್ನೊಂದು ಸ್ವಲ್ಪ ಇವಾಗ ಮಾಡು, ಇವಾಗ ಮಾಡ್ಬಿಡು. ರಂಜನ್ ಸ್ಟಾಪ್ ಮಾಡಿದ್ದಾರೆ, ಮಾಡು. ಯಾರು ಫಸ್ಟ್ ರೀಚ್ ಆಗ್ತೀವಿ ನೋಡೋಣ. ಬೇಗ ಬೇಗ ಬೇಗ, ನಾವು ಹೋಗಿ ನಿಂತ್ಕೊಬೇಕಲ್ಲಿ.
ಓ
ಮಾಡ್ರಿ,
ಏ ಮಾಡು
ಮಾಡು, ಬೇಗ ಬೇಗ ಬೇಗ.
ಬೇಗ.
ನಾವೇ ಫಸ್ಟ್. ಸುಮ್ನಿರೋ ಸುಮ್ನಿರೋ.
Ranjan Reddy and D V
full ಒದ್ದೇನಾ?
ಇಲ್ಲ ಬ್ರೋ, ಪ್ಯಾಂಟ್ ಮಾತ್ರ.
ಹ್ಮ್, ಯಾರು ಗೆದ್ದಿದ್ದು?
D V ಅವರೇ.
ಲಾಸ್ಟಲ್ಲಿ ಹೋಗು ಹೋಗು. ಯಾಕೋ ರಂಜನ್ ಅವ್ರು ಸಡನ್ ಆಗಿ ಲಾಸ್ಟಲ್ಲಿ.
ರಂಜನ್ ಬೇಕಂತಾನೆ ಸ್ಟಾಪ್ ಮಾಡಿದ್ರು.
ರಂಜನ್ ಸ್ಟ್ಯಾಮಿನಾ ಖಾಲಿ ಆಗ್ಬಿಡು
ಓ, ಇವ್ರು ನೋಡ್ ಗಂಡ
ಬರ್ತ ಅಲ್ಲ, ಬರ್ತಡೆ ಬಾಯ್ ಅಲ್ವಾ, ಅವನಿಗೆ ವಿಕ್ಟ್ರಿ ಇರಲಿ ಇವತ್ತು ಅಂತ.
ಪಾಪ ಅವನು.
ಫುಲ್ಲು.
ನಾಳೆ ಅವನು ತಗೊಂತಾನೆ ಚಿನ್ನ, ಅವಾಗ ದೀಪ ಬಿಟ್ಕೊಟ್ಬಿಡ್ತಾನೆ.
ಆಹಾ ಹಾ ಹಾ ಹಾ, ಏನು ಹೇಳ್ತೀರ? ನಮ್ಮ ಗಂಡ ಬಿದ್ದರೆ ಬಿಟ್ಕೊಡ್ರಂತ.
ನಾಳೆ ನಾಳೆ ರಂಜನ ವಿನ್ ಆಗೋದು.
ರಂಜನ್, ನೀವು ಬೇಕಂತ ಬಿಟ್ಕೊಟ್ರಾ?
ಇಲ್ಲ, ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಅವ್ನು ಸುಳ್ಳು ಹೇಳಕ್ಕೂ ಬರಲ್ಲ ನೋಡ್ದಾ? ಅದಕ್ಕೆ ಅದಕ್ಕೆ ಜಾಕಿ.
ಹ್ಮ್, ಭಾಳ ಒಳ್ಳೆ ಮನ್ಸು.